Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಶಕ್ತಿಯುತವಾದಂತಹ ಈ ಯುಗಾದಿ ಅಮಾವಾಸ್ಯೆ ದಿನ ಮಾಡುವಂತಹ ಒಂದು ಐದಾರು ಪರಿಹಾರವನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತಹ ಈ ಪರಿಹಾರಗಳನ್ನು ತಪ್ಪದೇ ಈ ಯುಗಾದಿ ಅಮಾವಾಸ್ಯೆ ದಿನ ಮಾಡಿ ನೋಡಿ. ಮೊದಲನೇ ಒಂದು ಪರಿಹಾರ ಮಾಡೋದಕ್ಕೆ ಒಂದು ನಿಂಬೆಹಣ್ಣು ಬೇಕಾಗತ್ತೆ. ಈ ನಿಂಬೆಹಣ್ಣನ್ನು ಅರ್ಧ ಭಾಗಕ್ಕೆ ಸರಿಯಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡೋದಕ್ಕೂ ಮುಂಚೆ ಈ ನಿಂಬೆಹಣ್ಣನ್ನು ಮೂರು ಸಲ ಮನೆಗೆ ನೀವಾಳಿಸ್ಬಿಟ್ಟು ಅನಂತರ ಹೊಸ್ತಿಲು ಮೇಲೆ ಇಟ್ಕೊಂಡು ಈ ರೀತಿ ಅರ್ಧ ಭಾಗಕ್ಕೆ ನಿಂಬೆಹಣ್ಣನ್ನು ಕಟ್ ಮಾಡಿ ಒಂದೊಂದು ಹೋಳಿಗೂ ಕೂಡ ಈ ರೀತಿ ಏಳೇಳು ಲವಂಗವನ್ನು ಚುಚ್ಚಬೇಕಾಗುತ್ತೆ. ಈ ರೀತಿ ಲವಂಗ ಚುಚ್ಚಿರುವಂತಹ ನಿಂಬೆಹಣ್ಣನ್ನು ಯಾರಿಗೂ ಕಾಣಿಸದೇ ಇರೋ ರೀತಿ ಮಂಚದ ಕೆಳಗಾಗಿರ್ಬೋದು ಅಥವಾ ಬೀರು ಪಕ್ಕದಲ್ಲಾಗಿರ್ಬೋದು ಇಡೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಆರೋಗ್ಯ ಸಮಸ್ಯೆಗಳು ಕಾಡೋದಿಲ್ಲ. ಅದೇ ರೀತಿ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರೆ ಅದು ನಿಮ್ಮ ಆರೋಗ್ಯದ ಸಮಸ್ಯೆ ಮೇಲೆ ಪರಿಣಾಮ ಬಿದ್ದಿರುತ್ತೆ, ಅಂಥ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇನ್ನು ಎರಡನೇ ಪರಿಹಾರಕ್ಕೂ ಕೂಡ ಒಂದು ನಿಂಬೆಹಣ್ಣು ಬೇಕಾಗತ್ತೆ. ಈ ನಿಂಬೆಹಣ್ಣಿನ ಜೊತೆ ಒಂದು ತಟ್ಟೆಯಲ್ಲಿ ಉಪ್ಪನ್ನು ತಗೋಬೇಕು. ಒಂದು ಬಟ್ಲಲ್ಲಾದರೂ ಪರವಾಗಿಲ್ಲ, ಗಾಜಿನ ಬಟ್ಲಲ್ಲಿ ಅಥವಾ ಮಣ್ಣಿನ ತಟ್ಟೆಯಲ್ಲಾದರೂ ಪರವಾಗಿಲ್ಲ. ಸ್ವಲ್ಪ ಕಲ್ಲುಪ್ಪನ್ನು ಹಾಕೊಳ್ಳಿ. ಅನಂತರ ಒಂದು ನಿಂಬೆಹಣ್ಣನ್ನು ತಗೊಂಡಿರ್ತಿರಲ್ಲ, ಅದನ್ನು ಕೂಡ ಮೂರು ಸಲ ಮನೆ ದೃಷ್ಟಿ ತೆಗೆದು ಅನಂತರ ಆ ನಿಂಬೆಹಣ್ಣನ್ನು ಅರ್ಧಕ್ಕೆ ಕಟ್ ಮಾಡಿ ಒಂದು ನಿಂಬೆಹಣ್ಣಿನ ಹೋಳನ್ನು ಪೂರ್ತಿಯಾಗಿ ಅರಿಶಿನ ಹಚ್ಚಿ ಇನ್ನೊಂದು ಹೋಳನ್ನು ಪೂರ್ತಿಯಾಗಿ ಕುಂಕುಮವನ್ನು ಹಚ್ಚಬೇಕು. ಈ ರೀತಿ ಅರಿಶಿನ ಕುಂಕುಮ ಹಚ್ಚಿರುವಂಥ ನಿಂಬೆಹಣ್ಣಿನ ಹೋಳನ್ನು ಈ ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ಇದನ್ನು ಇಟ್ಟು ನೀವು ಹೊಸ್ತಿಲ ಎಡಭಾಗದಲ್ಲಿ ಈ ರೀತಿ ಉಪ್ಪು ಹಾಕಿರುವಂಥ ಒಂದು ತಟ್ಟೆಯನ್ನು ಇಡಬೇಕಾಗತ್ತೆ. ಈ ರೀತಿ ಆದ ನಂತರ ಮಾರನೇ ದಿನ ಇದನ್ನು ತೆಗೆದು ಯಾರಿಗೂ ಕಾಣದೇ ಇರೋ ರೀತಿ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ಮನೆಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಇನ್ನು ಮೂರನೇ ಪರಿಹಾರ ಯಾವುದು ಅಂದರೆ ಅದು ಆಲೋವೆರಾ ಗಿಡವನ್ನು ಮನೆಯ ಬಾಗಿಲಿಗೆ ಕಟ್ಟುವಂಥದ್ದು. ಅದರಲ್ಲೂ ವಿಶೇಷವಾಗಿ ಯುಗಾದಿ ಅಮಾವಾಸ್ಯೆಯಲ್ಲಿ ಕಟ್ಟೋದು ಬಹಳ ಶ್ರೇಷ್ಠ. ಹೋದ ಸಲ ನಾನು ದೊಡ್ಡದೊಂದು ಆಲೋವೆರಾ ಗಿಡವನ್ನು ನಮ್ಮ ಮನೆ ಬಾಗಿಲಿಗೆ ಕಟ್ಟಿದ್ದೆ. ತುಂಬ ಚೆನ್ನಾಗಿ ಬೆಳೆದು ಬಂದಿದೆ ಅದು. ಇದೆಷ್ಟು ಚೆನ್ನಾಗಿ ಬೆಳೆಯುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅಭಿವೃದ್ಧಿ ಆಗತ್ತೆ ಅಂತ ಅರ್ಥ. ಹಾಗೆ ಯಾವುದೇ ಒಂದು ಕೆಟ್ಟ ಶಕ್ತಿಯನ್ನು ಮನೆಗೆ ಮನೆಯ ಒಳಗೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ ಈ ಒಂದು ಆಲೋವೆರಾ ಗಿಡ. ಈ ಆಲೋವೆರಾ ಗಿಡವನ್ನು ತಗೊಂಡು ಬರುವಾಗ ನೀವು ಬೇರು ಇರುವಂತಹ ಆಲೋವೆರಾ ಗಿಡವನ್ನು ತಗೊಂಡು ಬರಬೇಕು. ಅದನ್ನು ನೀಟಾಗಿ ತೊಳೆದು ಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅನಂತರ ಅದಕ್ಕೆ ಧೂಪವನ್ನು ತೋರಿಸಿ ಈ ಆಲೋವೆರಾದ ಗಿಡದ ಬೇರೇನಿದೆ ಅದು ಮೇಲೆ ಬರೋ ರೀತಿ ನಿಮ್ಮ ಮುಂಬಾಗಿಲಿಗೆ ಕಟ್ಟಬೇಕಾಗತ್ತೆ. ಮುಂದೆ ಕಾಣಿಸೋ ರೀತಿ ಆದರೂ ಕಟ್ಬೋದು ಅಥವಾ ಮನೆಯ ಒಳಗಡೆ ಬೇಕಿದ್ರೂ ಕಟ್ಬೋದು. ಯಾವ ರೀತಿ ಕಟ್ಟಿದ್ರೂ ತೊಂದರೆ ಇಲ್ಲ. ಇದರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು. ಇನ್ನು ನಾಲ್ಕನೆಯದು ಇದು ಸ್ಫಟಿಕ ಕಲ್ಲು ಅಥವಾ ಪಟಿಕ ಅಂತ ಕೂಡ ಕರೀತಾರೆ ಇದನ್ನು. ಇದನ್ನು ನೀಟಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಇದಕ್ಕೆ ಗಂಧ ಅರಿಶಿನ ಕುಂಕುಮವನ್ನು ಇಡಬೇಕು.
ಇದಕ್ಕೆ ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ಇದೆ. ಹಾಗೆ ಇದು ತುಂಬ ಕಡಿಮೆ ಬೆಲೆಗೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಯಾವುದೇ ಒಂದು ಗ್ರಂಥಿಗೆ ಅಂಗಡಿಯಲ್ಲಿ ನೀವು ಸ್ಫಟಿಕ ಕಲ್ಲು ಕೊಡಿ ಅಂತಂದರೆ ಕೊಡ್ತಾರೆ. ಅದನ್ನು ತಗೊಂಡು ಬಂದು ನೀವು ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಇಟ್ಟು ಅಮಾವಾಸ್ಯೆಯಲ್ಲಿ ಅಥವಾ ಹುಣ್ಣಿಮೆಯಲ್ಲಿ ಧೂಪ ತೋರಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇನ್ನು ಐದನೆಯದು ಈ ಬೂದುಗುಂಬಳಕಾಯಿ. ಈ ಬೂದುಗುಂಬಳಕಾಯನ್ನು ನೀವು ನೀಟಾಗಿ ಅರ್ಶಿನ ಕುಂಕುಮ ಇಟ್ಟು ಮನೆಗೆ ಕಟ್ಟೋದ್ರಿಂದ ದೃಷ್ಟಿ ಅನ್ನೋದು ನಿಮ್ಮ ಮನೆಗೆ ಆಗೋದಿಲ್ಲ. ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಕೂಡ ಈ ರೀತಿ ಬೂದುಗುಂಬಳಕಾಯನ್ನು ನೀವು ಕಟ್ಟೋದ್ರಿಂದ ದೃಷ್ಟಿ ತಗುಲಲ್ಲ, ನಿಮ್ಮ ವ್ಯಾಪಾರ ಚೆನ್ನಾಗಾಗತ್ತೆ, ನಿಮ್ಮ ಮನೆಯು ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗತ್ತೆ. ಸುಮಾರು ರೀತಿಯಲ್ಲಿ ದೃಷ್ಟಿಯನ್ನು ನಾವು ತೆಗಿತೀವಿ, ಆದರೆ ಬೂದುಗುಂಬಳಕಾಯಿಯಲ್ಲಿ ದೃಷ್ಟಿ ತೆಗೆಯೋದು ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ಈ ಬೂದುಗುಂಬಳಕಾಯಿಗೆ ಪೂರ್ತಿಯಾಗಿ ಅರ್ಶಿಣವನ್ನು ಹಚ್ಚಿ ಅನಂತರ ಕುಂಕುಮ ಎಲ್ಲ ಇಟ್ಟು ಇದಕ್ಕೂ ಕೂಡ ಧೂಪವನ್ನು ತೋರಿಸಿ ಟೈಟಾಗಿ ಇದಕ್ಕೆ ಒಂದು ಹಗ್ಗವನ್ನು ಕಟ್ಟಿ ನಿಮ್ಮ ಮನೆಯ ಬಾಗಿಲು ಎದುರಿಗಾಗಲಿ ಅಥವಾ ಒಳಗಡೆ ಆಗಲಿ ಈ ಬೂದುಗುಂಬಳಕಾಯನ್ನು ಕಟ್ಟೋದ್ರಿಂದ ಯಾರೇ ಮನೆಗೆ ಬಂದರೂ ಕೂಡ ಅವರ ದೃಷ್ಟಿ ನಿಮ್ಮ ಮನೆ ಮೇಲಾಗಿರ್ಬೋದು ಅಥವಾ ವ್ಯಾಪಾರ ಸ್ಥಳದಲ್ಲಾಗಿರ್ಬೋದು ಬೀಳೋದಿಲ್ಲ. ನೀವು ನಾನಿಲ್ಲಿ ತೋರಿಸಿರುವಂತಹ ಎಲ್ಲ ಪರಿಹಾರವನ್ನು ಮಾ ಒಂದೇ ದಿನ ಮಾಡಬೇಕು ಅನ್ನೋ ಅಗತ್ಯ ಏನಿಲ್ಲ. ಪ್ರತಿ ಅಮಾವಾಸ್ಯೆಯಲ್ಲಿ ಒಂದೊಂದು ತಂತ್ರವನ್ನು ನೀವು ಪ್ರಯೋಗ ಮಾಡ್ಬೋದು. ಆದರೆ ವಿಶೇಷ ಅಮಾವಾಸ್ಯೆಗಳಾದ ಯುಗಾದಿ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಥವಾ ದೀಪಾವಳಿ ಅಮಾವಾಸ್ಯೆ ಈ ದಿನಗಳಲ್ಲಿ ಈ ರೀತಿ ನಾಲ್ಕೈದು ಪರಿಹಾರವನ್ನು ನೀವು ಒಟ್ಟಿಗೆ ಮಾಡೋದ್ರಿಂದ ತುಂಬ ಎನರ್ಜಿ ಮನೆಯಲ್ಲಿ ರಿಲೀಸ್ ಆಗುತ್ತೆ. ಯಾವುದೇ ಒಂದು ಕೆಟ್ಟ ಶಕ್ತಿ ನಿಮ್ಮ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಯಾರಾದರೂ ಮಾಟ ಮಂತ್ರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ ನಿಮ್ಮ ಮೇಲೆ ಮಾಡಿಸಿದ್ರು ಕೂಡ ಅದು ನಿಮಗೆ ತಟ್ಟೋದಿಲ್ಲ. ನೋಡಿ, ನಾನು ಮಾಡಿರುವಂತಹ ಪರಿಹಾರವನ್ನು ಎಲ್ಲ ಒಂದೇ ಕಡೆ ಇಟ್ಟು ಒಂದೇ ಸಲ ಧೂಪವನ್ನು ತೋರಿಸಿದ್ದೀನಿ. ಧೂಪವನ್ನು ತೋರಿಸುವಾಗ ಬೇಡ್ಕೊಳ್ಬೇಕು, ಯಾವುದೇ ಒಂದು ಕೆಟ್ಟ ಶಕ್ತಿ ಆಗಲಿ ಅಥವಾ ಕೆಟ್ಟದಾಗಲಿ ನಮಗೆ ಆಗದೇ ಇರಲಿ, ದೃಷ್ಟಿ ಬೀಳದೇ ಇರಲಿ ಅಂತ ಬೇಡ್ಕೊಂಡು ಇವುಗಳನ್ನು ನೀವು ನಿಮ್ಮ ಹೊಸ್ತಿಲ ಹತ್ರ ಯಾರಿಗೂ ಕಾಣದೇ ಇರೋ ರೀತಿ ಅಥವಾ ಮನೆ ಬಾಗಿಲಲ್ಲಿ ಕಟ್ಟಿ. ಈ ಸಲ ಬಂದಿರುವಂತಹ ಯುಗಾದಿ ಅಮಾವಾಸ್ಯೆ ಅಥವಾ ಶುಕ್ರ ಅಮಾವಾಸ್ಯೆ, ಚೈತ್ರ ಅಮಾವಾಸ್ಯೆ ಅಂತ ಏನು ಕರಿತೀವಿ, ಇದು ಬಹಳ ವಿಶೇಷವಾದಂಥದ್ದು, ಹಾಗೆ ಶಕ್ತಿಯುತವಾದಂಥದ್ದು. ತಪ್ಪದೇ ಈ ರೀತಿ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.